ವಿದ್ಯಾರ್ಥಿಗಳಿಗೆ ಹಾಫಿಜ್ ಬಿರುದುದಾನ ಸಮ್ಮೇಳನವು 2025 ಜನವರಿ 4, 5, 6 ದಿನಾಂಕಗಳಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. 4ನೇ ತಾರೀಕಿನಂದು ಶನಿವಾರ ಅಸ್ತಮಿಸಿದ ಆದಿತ್ಯವಾರ ರಾತ್ರಿ 7 ಗಂಟೆಗೆ ಮೌಲಿದ್ ಪಾರಾಯಣ ಹಾಗೂ 8 ಗಂಟೆಗೆ ಉರೂಸಿನ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಸಯ್ಯಿದ್ ಪೂಕುಂಜಿ ತಂಗಳ್ ಆದೂರ್ ಪ್ರಾರ್ಥನೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮ ನಡೆಸಲಿಕ್ಕಿದ್ದಾರೆ. ಮುಖ್ಯ ಭಾಷಣಗಾರರಾಗಿ ಬಹುಮಾನ್ಯರಾದ ಅಬ್ದುಲ್ ಜಬ್ಬಾರ್ ಸಖಾಫಿ ಪಾತೂರ್ ಅವರು ಆಗಮಿಸಲಿಕ್ಕಿದ್ದಾರೆ. ಅಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇರುವಂಬಳ್ಳ ಬದ್ರಿಯಾ ಜಮಾಅತ್, ಅದೇ ರೀತಿ ಮಾಪಳಡ್ಕ ದರ್ಗಾ ಶರೀಫ್ ಇದರ ಗೌರವಾಧ್ಯಕ್ಷರಾಗಿರುವಂತಹ ಸಂಕೇಶ್ ಇಬ್ರಾಹಿಂ ಹಾಜಿಯವರು ನೆರವೇರಿಸಲಿಕ್ಕಿದ್ದಾರೆ. 5ನೇ ತಾರೀಕಿನಂದು ರಾತ್ರಿ 8 ಗಂಟೆಗೆ, ರಾತ್ರಿ 7 ಗಂಟೆಗೆ ದಿಕ್ರ್ ಹಲ್ಕಾ ಕಾರ್ಯಕ್ರಮ ಸಯ್ಯಿದ್ NPM Zainul Abideen Thangal Duggaladka ಪ್ರಾರ್ಥನೆ ಮತ್ತು ಕಾರ್ಯಕ್ರಮಕ್ಕೆ ನಾಯಕತ್ವ ಕೊಡಲಿಕ್ಕಿದ್ದಾರೆ. ಮುಖ್ಯ ಭಾಷಣಗಾರರಾಗಿ ಮುನೀರ್ ಹುದವಿ ವಿಳಯಿಲ್ ಕೇರಳರವರು ಆಗಮಿಸುವರು. ಅಂದಿನ ಸಭೆಯ ಅಧ್ಯಕ್ಷತೆಯನ್ನು ಇರುವಂಬಳ್ಳ ಬದ್ರಿಯಾ ಜಮಾಯತ್ ಕಮಿಟಿ ಇದರ ಉಪಾಧ್ಯಕ್ಷರಾಗಿರುವ ಹಸೈನಾರ್ ಧರ್ಮತನ್ನಿಯವರು ವಹಿಸಲಿರುವರು. 6ನೇ ತಾರೀಕಿನಂದು ರಾತ್ರಿ 8 ಗಂಟೆಗೆ ಉರೂಸಿನ ಸಮಾರೋಪ ಸಮಾರಂಭ ಹಾಗೂ ಹಾಫಿಜ್ ಬಿರುದುದಾನ ಸಮ್ಮೇಳನ ನಡೆಯಲಿದ್ದು, ಅಂದಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಮತ್ತು ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ಗಣ್ಯ ವ್ಯಕ್ತಿಯಾಗಿ ಬದ್ರು ಸಾದಾತ್ ಅಸ್ಸಯ್ಯಿದ್ ಇಬ್ರಾಹಿಂ ಖಲೀಲ್ ಬುಖಾರಿ ಕಡಲುಂಡಿ ಕೇರಳ ಆಗಮಿಸಲಿದ್ದಾರೆ. ಅಂದಿನ ಅಧ್ಯಕ್ಷತೆಯನ್ನು ವಹಿಸುವವರು ಮಾಪಳಡ್ಕ ದರ್ಗಾ ಶರೀಫ್ ಹಾಗೂ ಇರುವಂಬಳ್ಳ ಬದ್ರಿಯಾ ಜಮಾಯತ್ ಕಮಿಟಿಯ ಅಧ್ಯಕ್ಷರಾಗಿರುವ ಬಹುಮಾನ್ಯರಾದ AB Ashraf ಸೈದಿಯವರು. ಅದೇ ರೀತಿ ಅಂದಿನ ಮುಖ್ಯ ಭಾಷಣಗಾರರಾಗಿ ಇಬ್ರಾಹಿಂ ಸಖಾಫಿ ತಾತೂರು ಕೇರಳ ಆಗಮಿಸಲಿಕ್ಕಿದ್ದಾರೆ. ಉರೂಸಿನ ಭಾಗವಾಗಿ ಧ್ವಜಾರೋಹಣ ಕಾರ್ಯಕ್ರಮ, ಮೌಲಿದ ಪಾರಾಯಣ, ಅದೇ ರೀತಿ ಮತ ಪ್ರವಚನ, ಖತಮುಲ್ ಕುರ್ಆನ್ ಸಂಗಮ, ದಿಕ್ರ್ ದುವಾ ಸಮ್ಮೇಳನ, ಹಾಫಿಜ್ ಸನದ್ದಾನ ಸಮ್ಮೇಳನ ಇಂಥ ಮುಂತಾದಂತಹ ಹಲವಾರು ವೈವಿಧ್ಯಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ 3 ದಿನಗಳ ಕಾರ್ಯಕ್ರಮಗಳಲ್ಲಿ ಆಗಮಿಸುವ ಆಗತಕರಿಗೆ ಅನ್ನದಾನ ವ್ಯವಸ್ಥೆ ಏರ್ಪಡಿಸಲಾಗಿದೆ. ಅದೇ ರೀತಿ ಉರೂಸಿನ ಕೊನೆಯಲ್ಲಿ ಉರೂಸಿನ ತಬರುಕ್ ವಿತರಣೆ ನಡೆಯಲಿಕ್ಕಿದೆ. ಮಹಿಳೆಯರಿಗಾಗಿ ವಿಶೇಷ ಸೌಕರ್ಯವನ್ನು ಕೂಡ ಏರ್ಪಡಿಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಾವು ಕೇಳಿಕೊಳ್ಳುತ್ತಿದ್ದೇವೆ. ಎಲ್ಲ.